Siddaramaiah ji ki, CM Siddaramaiah ji ki, CM Siddaramaiah ji ki.
Siddaramaiah ಸಾಹೇಬರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ,
ವಿಜಯಾನಂದ ಕಾಶಪ್ಪನವ್ರಿಗೆ, ವಿಜಯಾನಂದ ಕಾಶಪ್ಪನವ್ರಿಗೆ, ಸಿಎಂ ಸಿದ್ದರಾಮಯ್ಯನವ್ರಿಗೆ, ಸಿಎಂ ಸಿದ್ದರಾಮಯ್ಯನವ್ರಿಗೆ, ಉಸ್ಮಾನ್ ಗನಿ ಹುಮ್ನಾಬಾದ್ ಅವರಿಗೆ. ಏ, ಮಾತಾಡ್ಬೇಡಿ ಯಾರು.
ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ಕೊಂಡು ರಾಜ್ಯದಲ್ಲಿ 22 ಕ್ಯಾಂಡಿಡೇಟ್ ಹಾಕ್ತಾರೆ ನಾನು ಒಬ್ಬ ಮುಖ್ಯಮಂತ್ರಿ ದಿಟ್ಟ, ನಿರ್ಭಯ ಆಗುವುದಿಲ್ಲ ಅಂತ ಒಂದು ಮನವಿಯನ್ನು ಕೊಡ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸನ್ಮಾನ್ಯರೇ, ಕರ್ನಾಟಕ ರಾಜ್ಯದ ಎಂಐಎಂ ಪಕ್ಷ ಸಹ ಮುಸ್ಲಿಂ ಬಾಂಧವರು ತಮ್ಮ ಜೊತೆಗಿದ್ದೇವೆ. ಒಬ್ಬ ಹಿಂದೂ ಜನಾಂಗದ ಅಂದ್ರೆ ಒಂದು ನಿಮಿಷ, ಒಂದು ನಿಮಿಷ. ಭಾಳ ಇಂಪಾರ್ಟೆಂಟ್ ಇದು ಈ ಶ್ಲೋಕ, ಇದು ಇಸ್ಲಾಮಿ ಶ್ಲೋಕ. ಅಲ್ಲಾಹನು ಯಾವ ವ್ಯಕ್ತಿಗೆ ಬಯಸುತ್ತಾನೆ, ಜಗತ್ತಿನ ಯಾವ ಶಕ್ತಿಯೂ ಅದನ್ನು ತಡೆಯಕ್ಕೆ ಸಾಧ್ಯ ಇಲ್ಲ. ನಾನು ಯಾವ ವ್ಯಕ್ತಿಗೆ ಅಗೌರವ ಮಾಡಬಯಸುತ್ತೇನೋ ಅವನಿಗೆ ಜಗತ್ತಿನ ಯಾವ ಶಕ್ತಿಯೂ ಅವನಿಗೆ ಶಕ್ತಿಯನ್ನು ಸಾಧ್ಯ ಇಲ್ಲ. ಅಂತ ಶಕ್ತಿ ತಮ್ಮಲ್ಲಿದೆ, ಸಮಾಜ ತಮ್ಮಲ್ಲಿದೆ. ನಾವು ಇಡೀ ರಾಜ್ಯ ಮುಸ್ಲಿಂ ತಮ್ಮ ಜೊತೆ ಇದ್ದೇವೆ ಸರ್. ನಮಸ್ಕಾರ. ನಮ್ಮ ಬೇಡಿಕೆ ಒಂದೇ ಸರ್, ಮುಸ್ಲಿಂ ಜನಾಂಗಕ್ಕೆ ಮುಖ್ಯಮಂತ್ರಿ.
ಕಾಂಗ್ರೆಸ್ ಪಕ್ಷಕ್ಕೆ.
ಸಿದ್ದರಾಮಯ್ಯ ಜಿ ಕಿ.
ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ.
ಸ್ವಲ್ಪ ಕೈ ಹಿಂಗೆ ತೆಗಿಯಪ್ಪ. ಬರ್ತಾನ, ಕೈ ತೆಗಿ.
ಜೈ ಸಿದ್ದರಾಮಯ್ಯ!
ಶಾಶ್ವತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ವಿಜಯಾನಂದ ಕಾಶಪ್ಪನವರಿಗೆ.
ಸರಿ,
ಸಿಎಂ ಸಿದ್ದರಾಮಯ್ಯ ಜಿ ಕಿ, ಸಿಎಂ ಸಿದ್ದರಾಮಯ್ಯ ಜಿ ಕಿ.
ಸಿದ್ದರಾಮಯ್ಯ ಸಾಹೇಬರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ವಿಜಯಾನಂದ ಕಾಶಪ್ಪನವ್ರಿಗೆ.
ಆನಂದ್ ಕಾಶಪ್ಪನವ್ರಿಗೆ, ಆನಂದ್ ಕಾಶಪ್ಪನವ್ರಿಗೆ, ಸಿಎಂ ಸಿದ್ದರಾಮಯ್ಯನವ್ರಿಗೆ, ಸಿಎಂ ಸಿದ್ದರಾಮಯ್ಯನವ್ರಿಗೆ, ಶಾಶ್ವತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
ರಾಜ್ಯದ ಎಂಐಎಂ ಪಕ್ಷ
ಏ ಸುಮ್ನೆ
ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ತೀನಿ. ರಾಜ್ಯದಲ್ಲಿ 22 ಕ್ಯಾಂಡಿಡೇಟ್ ಹಾಕ್ತಾರೆ ನಾನು ಒಬ್ಬ ಮುಖ್ಯಮಂತ್ರಿ ದಿಟ್ಟ, ನಿರ್ಭಯ, ಜಾತಿ ಜನಾಂಗಕ್ಕೆ ಸಹಿತ ಆಗುವುದಿಲ್ಲ ಅಂತ ಒಂದು ಮನವಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಒಂದು ನಿಮಿಷ. ಒಂದು ನಿಮಿಷ. ಸನ್ಮಾನ್ಯರೇ, ಕರ್ನಾಟಕ ರಾಜ್ಯದ ಎಂಐಎಂ ಪಕ್ಷ ಬಾಂಧವ ಜನಾಂಗ ಸರ್, ಒಂದು ನಿಮಿಷ, ಒಂದು ನಿಮಿಷ. ಭಾರಿ ಇಂಪಾರ್ಟೆಂಟ್ ಈ ಶ್ಲೋಕ. ನಾನು ಯಾವ ವ್ಯಕ್ತಿ ಬಯಸುತ್ತಾನೆ, ಜಗತ್ತಿನ ಯಾವ ಶಕ್ತಿಯಿಂದಲೂ ಅದನ್ನು ತಡೆಯಲು ಸಾಧ್ಯ ಇಲ್ಲ. ನಾನು ಯಾವ ವ್ಯಕ್ತಿಗೆ ಅಗೌರವ ಮಾಡುವ ಶಕ್ತಿನೋ ಅವನಿಗೆ ಜಗತ್ತಿನ ಯಾವ ಶಕ್ತಿಯೂ ಅವನಿಗೆ ಶಕ್ತಿಯನ್ನು ಸಾಧ್ಯ ಇಲ್ಲ ಅಂತ ಶಕ್ತಿ ನಮ್ಮಲ್ಲಿದೆ.
ಬೇಷಕ್.
ಸಮಾಜ ತಮ್ಮಂದಿರೆ, ನಾವು ಈ ರಾಜ್ಯದ ಮುಖ್ಯಮಂತ್ರಿ ತಮ್ಮ ಜೊತೆ ಇದ್ದೇವೆ. ನಮಸ್ಕಾರ. ನಮ್ಮ ಮುಸ್ಲಿಂ ಜನಾಂಗಕ್ಕೆ ಮುಖ್ಯಮಂತ್ರಿ.
ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಕಾಶಪ್ಪನವರಿಗೆ,
ಜಯವಾಗಲಿ.
ಸಿದ್ದರಾಮಯ್ಯನವರಿಗೆ, ಕಾಶಪ್ಪನವ್ರಿಗೆ.
ಜಯವಾಗಲಿ.
ದಾಖಲಾತಿ ಇದೆ. ಬಿಡಪ್ಪ.
ದಯವಿಟ್ಟು ಇಲ್ಲ, ಇಲ್ಲಿ ಪತ್ರಕರ್ತರು ದಯವಿಟ್ಟು ಅವ್ರು ಮಾತ್ರ ಮಾತಾಡ್ರಿ ಸರ್.
ಯಾರ ಪತ್ರಕರ್ತರು ಮಾತ್ರ.
ಒಂದು ವಿಷಯ.
ಆ?
ವೈಟರ್ ಹಚ್ಚಿ ದಾಖಲೆ ತಿದ್ದಿದ್ದಾರೆ ಅಂತ.
<laughs> ನೋಡಪ್ಪ, 24ನೇ 2014ರಲ್ಲಿ ಒಂದು ಇದಿದೆ.
ಅಲ್ಲೂ ಕೂಡ ತಾವೆಲ್ಲ ಗಮನಿಸಿದ್ದೀರಿ, ಏನ್ ಟೀಕೆಗಳ ಸುರಿಮಳೆ. 70 ವರ್ಷದಿಂದ ಆದಂತ ಡ್ಯಾಮು ಆವತ್ತಿನ ಕಾಲದಲ್ಲಿ ಒಂದು ಡಿಸೈನ್ ಮಾಡಿದ್ರು, ಚೈನ್ ಕಟ್ಟಾಗಿ 19ನೇ ಗೇಟು ಹೊರಟೋಗಿತ್ತು. ಸದ್ಯ ನಾವು ಅಷ್ಟು ತರಾತುರಿಲಿ ನಮ್ಮ ಅಧಿಕಾರಿಗಳು, ನಮ್ಮ ಸ್ಥಳೀಯ ನಾಯಕರುಗಳು ನಾವೆಲ್ಲ ತೆಗೆದುಕೊಂಡಂತ ಒಂದು ತೀರ್ಮಾನ, 5 ದಿನದಲ್ಲೇ ಅದನ್ನು ರಿಸ್ಟೋರ್ ಮಾಡೋಂಥ ವ್ಯವಸ್ಥೆ ನಾವು ಮಾಡಿದ್ದೇವೆ.
ಅಳಗಾಡ್ಸ್ಬೇಡ್ರಿ, ಹಿಂದಕ್ಕೆ ಬರ್ರಿ.
ಈ ಕಡೆ ಹಾಕೋ, ನಡು ಹಾಕೋರಿ ಸರ್.
ಅವ್ರ ಕೈ ಕೊಟ್ಟ ಪಂಚಾಮೃತ ಹಾಕಂತ ಆ ಕಲಶ ಮ್ಯಾಲಿಂದ ಒಬ್ರು ಕಾಯಿ ಹಾಕ್ರಿ, ಒಬ್ರು ಪಂಚಾಮೃತ ಹಾಕ್ರಿ. ಬೋಲೋ ಭಾರತ್ ಮಾತಾ ಕಿ
ಸಣ್ಣ
ಜೈ.
ಸಿಎಂ ಸರ್ ಇನ್ನೊಮ್ಮೆ. ಸರ್, ಸಿಎಂ ಸರ್ ಇನ್ನೊಮ್ಮೆ. ಅಲ್ಲಿ ಹಿಂದಿದೆ ನೋಡಿ ಸರ್, ಹಿಂದ್ಗಡೆ ಕೊಡ್ತಾ ಇದ್ದಾರೆ ನೋಡಿ.
ಬಾಗಿನ ಬಾಗಿನ ಕೊಡ್ರಿ ಸರ್.
ಸಿಎಂ ಸರ್ ಇನ್ನೊಮ್ಮೆ ಕೊಡಿ ಸರ್.
ಅಲ್ಲಿ ಕೊಡ್ರಿ ಸರ್.
ಸಿಎಂ ಸರ್ ಇನ್ನೊಂದು ಬಾಗಿನ ಸಿಎಂ ಸರ್ಗೆ ಕೊಡಿ. Okay, thank you sir. Okay.
Hello, side ಆಗ್ರಿ ಸ್ವಲ್ಪ, ಸೈಡ್ ಆಗ್ರಿ. ಮತ್ತೆ ಒಳಗೂ ಬಿಡ್ತಾರೆ ನಮ್ಮನ್ನ. ಇಲ್ಲಿ ನಿಲ್ಸಿ ಏನ್ ಮಾಡ್ತೀರಾ? ಸರ್, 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 ಒಂದ್ ಸೈಡ್ ಆಗಿ ಸರ. ಅಲ್ಲ, ಮತ್ ನಮ್ಮನ್ನ ಇಲ್ಲಿ ನಿಲ್ಲಿಸ್ಬಿಟ್ಟು ನಾವು ಆ ಕಡೆ ನಿಂತು ಬಿಟ್ಟು ಇರೋದು ಬೇಕು ದಯಮಾಡಿ. ಫೋಟೋಗ್ರಾಫರ್. ಏ ಸುಧೀರ,
ಸ್ವಲ್ಪ ಸರಿ.
ಸೈಡ್ ಸರಿ. Hello photographer.
ಅತ್ರ ಸಖಾಯ ಸಖ್ಯಾನಿ ಜಾನತೆ ಭದ್ರೇಶ ಆಂ ಲಕ್ಷ್ಮೀರ್ನೇತಾ ದೇವಾಚೆ.
ಸಮರ್ಪಯಾಮಿ. ನಿರಂಜನದೀಪಂ
ಮೇಡಮ್, ಮೇಡಮ್, ಹಲೋ ಸರ್, ಕೈ.
ನಿರಂಜನದೀಪಂ.
जीतेंगे सारे दावे, सारे वादे जीतेंगे, जीतेंगे दिल के ये मजबूत इरादे जीतेंगे, जीतेंगे हर मंजर को, हर मुश्किल को जीतेंगे, जीतेंगे सबकी नजरें, सबके दिल को जीतेंगे। साथ चले तो जीतेंगे, हाथ में हाथ चले तो।
ಈ ಕಡೆ ಹಾಕೋ, ನಡು ಹಾಕೋರಿ ಸರ್.
ಅಲ್ಲೂ ಕೂಡ ತಾವೆಲ್ಲ ಗಮನಿಸಿದ್ದೀರಿ, ಏನ್ ಟೀಕೆಗಳ ಸುರಿಮಳೆ. 70 ವರ್ಷದಿಂದ ಆದಂತ ಡ್ಯಾಮು ಆವತ್ತಿನ ಕಾಲದಲ್ಲಿ ಒಂದು ಡಿಸೈನ್ ಮಾಡಿದ್ರು, ಚೈನ್ ಕಟ್ಟಾಗಿ 19ನೇ ಗೇಟು ಹೊರಟೋಗಿತ್ತು. ಸದ್ಯ ನಾವು ಅಷ್ಟು ತರಾತುರಿಲಿ ನಮ್ಮ ಅಧಿಕಾರಿಗಳು, ನಮ್ಮ ಸ್ಥಳೀಯ ನಾಯಕರುಗಳು ನಾವೆಲ್ಲ ತೆಗೆದುಕೊಂಡಂತ ಒಂದು ತೀರ್ಮಾನ, 5 ದಿನದಲ್ಲೇ ಅದನ್ನು ರಿಸ್ಟೋರ್ ಮಾಡುವಂಥ ವ್ಯವಸ್ಥೆ ನಾವು ಮಾಡಿದ್ದೇವೆ.